ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಹಾಗೆ ಯಾರ್ಯಾರು ನನ್ನ ಕತೆನ ಕೇಳ್ತೀರೋ ಅವರೆಲ್ಲ ಮೊದಲು ಒಂದು ಲೈಕ್ ಮಾಡಿ, ಆಮೇಲೆ ಕತೆ ಕೇಳಿ. ಬನ್ನಿ ಕತೆ ಕಡೆ ಹೋಗೋಣ. ಮಿಸಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ 50 ಸ್ಪರ್ಧಿಗಳಲ್ಲಿ 30 ಸ್ಪರ್ಧಿಗಳನ್ನು ಮುಂದಿನ ಸುತ್ತುಗಳಿಗೆ ಆಯ್ಕೆ ಮಾಡಿದರು. ಅದರಲ್ಲಿ ನಮ್ಮ ಋತ್ವಿಯು ಕೂಡ ಒಬ್ಬಳು. ಅವಳು ಆಯ್ಕೆಯಾಗಿದ್ದಾಳೆ ಎಂದು ತಿಳಿದು ಎಲ್ಲರಿಗಿಂತ ಹೆಚ್ಚು ಖುಷಿಪಟ್ಟಿದ್ದು ಅವಳ ಗಂಡನೇ. ಹಾಗೆಯೇ ಈ ಸ್ಪರ್ಧೆ ಭಾರತದಾದ್ಯಂತ ಎಲ್ಲ ಕಡೆಯೂ ಟಿವಿಗಳಲ್ಲಿ ಬಿತ್ತರಿಸಲ್ಪಟ್ಟಿತ್ತು. ಹಾಗೆ ಮುಂದಿನ ಸುತ್ತಿಗಾಗಿ ಒಂದು ವಾರದ ಸಮಯ ನೀಡಿದರು. ಮನೆಗೆ ಬರುವ ಹೆಣ್ಣನ್ನು ಬಾಗಿಲಿನಲ್ಲಿಯೇ ನಿಲ್ಲಿಸಿ ದೃಷ್ಟಿ ತೆಗೆಯುತ್ತಾರೆ ದಾಮಿನಿ. ಅಜ್ಜಿ, ತಾತ, ವಾಮನ್ ಎಲ್ಲರಿಗೂ ಸಂಭ್ರಮವೇ. ಅವಳು ನಾನು ಇನ್ನೂ ಗೆದ್ದಿಲ್ಲ, ಬರೀ ಸೆಲೆಕ್ಟ್ ಆಗಿದ್ದಷ್ಟೇ ಎಂದರೂ ಅವರಿಗೆ ಅವಳೇ ವಿನ್ನರ್. ರುಷ್ ಕೂಡ ರಾತ್ರಿ ಇಡೀ ಅದೇ ವಿಚಾರವಾಗಿ ಮಾತನಾಡುತ್ತಾ ಅವಳನ್ನು ಹೊಗಳಿ ಹೊಗಳಿ ಕೊನೆಗೂ ನೆಮ್ಮದಿಯ ನಿದ್ರೆ ಮಾಡುತ್ತಾನೆ. ಮಾರನೇ ದಿನ ಋತ್ವಿಯ ಕಾಲೇಜಿನಲ್ಲೂ ಅದೇ ಮಾತುಗಳು, ಜೊತೆಗೆ ಅವಳಿಗೆ ಅಭಿನಂದನೆಯ ಮಹಾಪೂರವೇ ಹರಿದು ಬರುತ್ತಿತ್ತು. ತರಗತಿ ಮುಗಿಸಿ ಆಚೆಗೆ ಬರುವ ಹೊತ್ತಿಗೆ ಸರಿಯಾಗಿ ಅವಳೆದುರು ಬರುತ್ತಾನೆ ರಿಚಿ. ಅದೇ ಸಮಯಕ್ಕೆ ರುಷ್ ಕೂಡ ಬಂದಿದ್ದ. ಆದರೆ ರುಷ್ ಯಾವುದೇ ಮುನ್ಸೂಚನೆ ಕೊಡದೆ ಬಂದಿದ್ದರಿಂದ, ಜೊತೆಗೆ ಅವನು ತುಸು ದೂರವೇ ಇದ್ದುದರಿಂದ ಅವನ ಕಡೆಗೆ ನೋಡದೆಯೇ ರಿಚಿಯ ಜೊತೆ ಮಾತನಾಡುತ್ತಾಳೆ ಋತ್ವಿ. ಅವನು ರುಷ್ ಮತ್ತು ಋತ್ವಿಯ ಮದುವೆಗೆ ಅಭಿನಂದನೆ ಹೇಳಲು ಕೈ ಚಾಚಿದಾಗ ಅವನಿಗೆ ಕೈ ನೀಡಿ ಧನ್ಯವಾದ ಕೂಡ ಹೇಳುತ್ತಾಳೆ ಋತ್ವಿ. ಆದರೆ ಅದರಿಂದ ಕೋಪ ಹೆಚ್ಚಾಗಿದ್ದು ಮಾತ್ರ ರುಷ್ಗೆ. ಅವನಿಗೋ ಮೊದಲಿಂದಲೂ ರಿಚಿಯನ್ನು ಕಂಡ್ರಾಗದು. ಈಗ ಋತ್ವಿ ಅವನೊಂದಿಗೆ ನಗುತ್ತಾ ಮಾತನಾಡುವಾಗ ಉರಿಯದೇ ಇರಲು ಸಾಧ್ಯವೇ? ಆದರೆ ಇವನು ಋತ್ವಿಯ ಹಾಗೆ ನೇರ ನೇರ ಏನನ್ನು ಕೇಳಲ್ಲ. ಬದಲಾಗಿ ಮನದಲ್ಲೇ ಇಟ್ಕೊಂಡು ಎಲ್ಲರ ಮೇಲೂ ಗುರುಗುರು ಎನ್ನುತ್ತಾನೆ. ಇದೇ ಮೊದಲಿಂದಲೂ ಅವನ ವಾಡಿಕೆ. ಇಂದು ಕೂಡ ಹಾಗೆಯೇ ರಿಚಿ ಮತ್ತು ಋತ್ವಿ ಒಟ್ಟಾಗಿ ನಿಂತು ಮಾತನಾಡುವುದನ್ನು ನೋಡುತ್ತಾ ಹಲ್ಲು ಕಡಿಯುತ್ತಾ ಕಾರಿನಲ್ಲಿ ಕುಳಿತು ಆಗಾಗ ಟೈಮ್ ನೋಡುತ್ತಾ ಅರ್ಧ ಗಂಟೆಯಿಂದ ಮಾತನಾಡೋದೇನಿದೆ, ಅದು ಕೂಡ ನಗ್ನಗ್ತಾ ಮಾತಾಡೋದು ಯಾಕೆ ಎಂದು ತನ್ನಲ್ಲೇ ಪ್ರಶ್ನೆ ಮಾಡುತ್ತಾ ರಿಚಿಗೆ ಬಾಯ್ ಹೇಳಿದ ಋತ್ವಿ ಮನೆಯ ಕಡೆ ಹೋದ ನಂತರವೇ ಇವನು ಸಹ ಅಲ್ಲಿಂದ ಹೋಗಿದ್ದು. ಆದರೆ ಮನೆಗೆ ಹೋಗಬೇಕು ಎಂದುಕೊಂಡವನು ಹೋಗಿದ್ದು ಮಾತ್ರ ಬಾರ್ಗೆ. ರಾತ್ರಿ 11ರ ಸುಮಾರಿಗೆ ಮನೆಗೆ ಬಂದವನ ತೂರಾಟ ನೋಡಿ ಹುಬ್ಬು ಬೆಸೆದ ಋತ್ವಿ ಯಾರೂ ಇಲ್ಲದನ್ನು ಕಂಡು, ಹೇ ಕುಡ್ಕ, ಇವತ್ತ್ಯಾಕೆ ಕುಡಿದು ಬಂದೆ ನೀನು? ಶನಿವಾರಕ್ಕೆ ಇನ್ನೂ 5 ದಿನ ಬಾಕಿ ಇತ್ತಲ್ಲ, ಎಷ್ಟು ಕೆಟ್ಟ ಬುದ್ಧಿ ನಿಂದು, ಹೋಗು, ನನ್ನ ಜೊತೆ ಮಾತಾಡಬೇಡ ನೀನು ಎನ್ನುತ್ತಾ ಅವನ ತೋಳನ್ನು ಮುಟ್ಟಲು ಹೋದರೆ ರಿಚಿಯನ್ನು ಮುಟ್ಟಿದ ಕೈ ಎನ್ನುವ ಕಾರಣಕ್ಕೆ ರಪ್ಪನೆ ಅವಳ ಕೈ ಕಿತ್ತೆಸೆದು don't touch me ಎನ್ನುತ್ತಾನೆ ರುಷ್.
ನಾನು ಟಚ್ ಮಾಡದೆ ಇನ್ಯಾರು ಟಚ್ ಮಾಡಬೇಕು ನಿನ್ನನ್ನು? ಬಾಯಿ ಮುಚ್ಕೊಂಡು ಬಾ ಎಂದು ಗದರಿದ ಹುಡುಗಿಯ ಕೈಯನ್ನು ಅವನು ಮತ್ತೊಮ್ಮೆ ಕಿತ್ತೆಸೆದರೆ, ಹೇ ಮೆಂಟಲ್ ಮಂಜ, ಏನಾಯಿತು ನಿಂಗೆ? ನೀನು ಹೀಗೆಲ್ಲ ಆಡಿದರೆ ಈಗಲೇ ಮನೆ ಬಿಟ್ಟು ಹೋಗ್ತೀನಿ ಎನ್ನುತ್ತಾಳೆ ಋತ್ವಿ. ಒಡನೆಯೇ ಅವಳ ಮುಂದೆ ತನ್ನ ಕೈ ಚಾಚುವ ರುಷ್, ಹಿಡ್ಕೋ, ಯಾವಾಗ ನೋಡಿದರೂ ಗಂಡನನ್ನು ಹೀಗೆ ಬ್ಲ್ಯಾಕ್ ಮೇಲ್ ಮಾಡಿದರೆ ದೇವರು ಮೆಚ್ಚಲ್ಲ ಎಂದು ಮೂತಿ ಉಬ್ಬಿಸಿ ಹೇಳಿದರೆ, ನೀನು ವಯಸ್ಸಿಗೆ ಬಂದಿದೆಯಾ ಇಲ್ವಾ ಅಂತ ತಿಳಿಯದೆಯೇ ನನಗೆ ತಾಳಿ ಕಟ್ಬಿಟ್ಟಲ್ಲ. ಮಕ್ಕಳನ್ನು ಮುದ್ದು ಮಾಡುವ ಸಮಯದಲ್ಲಿ ನಿನ್ನನ್ನೇ ಮಗುವಂತೆ ಮುದ್ದು ಮಾಡಬೇಕು ನೋಡು ಎನ್ನುತ್ತಾ ಡೈನಿಂಗ್ ಟೇಬಲ್ ಬಳಿ ಕರೆದುಕೊಂಡು ಹೋದವಳು ತಾನೇ ಅವನಿಗೆ ಊಟ ಮಾಡಿಸಿ ಅವನೊಂದಿಗೆ ತಾನೂ ಊಟ ಮಾಡಿ ಅವನು ಬೇಡ ಬೇಡವೆಂದರೂ ಮನೆ ಬಿಟ್ಟು ಹೋಗುವುದಾಗಿ ಬೆದರಿಸಿ ಹಾಲು ಕುಡಿಸಿ ರೂಮಿಗೆ ಕರೆದುಕೊಂಡು ಹೋದ ಋತ್ವಿ ಮತ್ತೆ ಮತ್ತೆ ನಾನ್ ಸ್ಟಾಪ್ ಆಗಿ ಮಾತಾಡಿದ್ರೆ ಗ್ಯಾರಂಟಿ ಮನೆ ಬಿಟ್ಟು ಹೋಗ್ತಾ ಇರ್ತೀನಿ ಎಂದು ಬೆದರಿಸಿಯೇ ಅವನ ಬಟ್ಟೆ ಬದಲಾಯಿಸಿ ಮಲಗಿಸುವ ಪ್ರಯತ್ನ ಮಾಡ್ತಾಳೆ. ನಂಗೆ ನೀನು ಬೇಡ, ದೂರ ಹೋಗೆ ಎನ್ನುತ್ತಲೇ ತಾನೇ ಅವಳ ಬಳಿ ಸರಿದು ಅವಳೆದೆ ಮೇಲೆ ತಲೆ ಇಡುವ ರುಷ್, ನಾನು ನಿನ್ನನ್ನು ಯಾರಿಗೂ ಬಿಟ್ಟು ಕೊಡಲ್ಲ ಕಣೆ ಇವಳೆ ಎಂದರೆ, ನಾನು ಸಹ ನಿನ್ನನ್ನು ಬಿಟ್ಟು ಬೇರೆಯವರ ಜೊತೆ ಓಡಿ ಹೋಗಲ್ಲ, ಮಲಗು ಎನ್ನುತ್ತಾಳೆ ಋತ್ವಿ. ಆದರೆ ಇದೇ ರೀತಿಯಲ್ಲಿ ಅವನ ಕನವರಿಕೆ ಹೆಚ್ಚಾದಾಗ ಇವನಿಗೆ ನಾನು ಇವನಿಂದ ದೂರ ಹೋಗಿ ಬಿಡ್ತೀನಿ ಎನ್ನುವ ಭಯವಾ ಅಥವಾ ನನ್ನ ಮೇಲೆ ನಂಬಿಕೆ ಇಲ್ವಾ, ಏನೋ ಒಂದು ಇದಕ್ಕೆ ಮುಕ್ತಿ ಹಾಡಬೇಕು ಎಂದರೆ ನಾನು ನನ್ನ ಪ್ರೀತಿಯನ್ನು ಇವನ ಹತ್ರ ನೇರವಾಗಿ ಹೇಳಬೇಕು. ಈ ಕುಡ್ಕ ಬಡ್ಡೆದು ಈ ಜನ್ಮದಲ್ಲಿ I love you ಹೇಳಲ್ಲ, ಅದಕ್ಕೆ ನಾನೇ ಹೇಳಿ ಟೈಮ್ ತಗೊಂಡು ಉತ್ತರ ಕೊಡು ಅಂತೀನಿ ಎನ್ನುವ ನಿರ್ಧಾರ ಮಾಡುತ್ತಾಳೆ ಋತ್ವಿ. ಮಾರನೆಯ ದಿನವೂ ಅವನ ಗುರುಗುಡುವಿಕೆ ಹಾಗೇ ಇತ್ತು. ಬೆಳಗ್ಗೆಯಿಂದಲೇ ಅವನ ಮುಖ ಊದಿದ್ದು ಕಂಡು ಋತ್ವಿ ಎಷ್ಟೇ ಮುದ್ದು ಮಾಡಿ ರಮಿಸಿ ಕಾರಣ ಕೇಳಿದರೂ ಹೇಳಲಿಲ್ಲ ರುಷ್. ಅವನು ಕಾಲೇಜಿನ ಬಳಿ ಕಾರ್ ನಿಲ್ಲಿಸಿದಾಗ, ಹೋ ಇವತ್ತು ಹಗ್ ಕಿಸ್ ಏನೂ ಇಲ್ವಾ, ಏನು ಕುಡ್ಕ ಈ ಹೆಂಡತಿ ಅಷ್ಟು ಬೇಗ ಬೋರಾಗಿ ಬಿಟ್ಲಾ ಎನ್ನುತ್ತಾ ತಾನೇ ಅವನನ್ನು ಅಪ್ಪಿ ಅವನ ಕೆನ್ನೆಗೆ ಮುತ್ತಿಟ್ಟ ಋತ್ವಿ, ಹೇ ಕುಡ್ಕ, ಇವತ್ತು ಸಂಜೆ ಬರುವಾಗ ಮಲ್ಲಿಗೆ ಹೂವು ತರ್ತೀಯಾ? ಅವತ್ತು ಸ್ಪರ್ಧೆಗೆ ತಂದು ಕೊಟ್ಟಿದ್ದಲ್ಲ, ಯಾವುದದು? ಮೈಸೂರು ಮಲ್ಲಿಗೆನಾ ಅಥವಾ ದುಂಡು ಮಲ್ಲಿಗೆನಾ? ಯಾವುದೋ ಒಂದು, ಆದರೆ ಅದೇ ರೀತಿ ಮೊಗ್ಗು ಮೊಗ್ಗಾದ ಹೂವನ್ನು ತಗೊಂಡು ಬಾ, ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬರೋಣ, ಮತ್ತೆ ನಾನು ನಿನ್ನಲ್ಲಿ ಏನೋ ಮಾತಾಡಬೇಕು ಎನ್ನುತ್ತಾಳೆ. ದೇವಸ್ಥಾನದಲ್ಲಿ ಅವನೆದುರು ತನ್ನ ಪ್ರೇಮ ನಿವೇದನೆ ಮಾಡಬೇಕು ಎನ್ನುವುದು ಅವಳಾಸೆ. ಆದರೆ ಅವಳಿಗೆ ಏನೊಂದು ಹೇಳದೆ ಅಲ್ಲಿಂದ ಹೋಗುತ್ತಾನೆ ರುಷ್. ಸಂಜೆ ಸ್ಕೂಟಿಯಲ್ಲಿ ಆಚೆಗೆ ಬಂದ ಋತ್ವಿಗೆ ಹಿಂದಿನಿಂದ ಹಲೋ ಆವ್ಯಾ ಎನ್ನುವ ಗಡಸು ಧ್ವನಿ ಕೇಳುತ್ತದೆ. ಆದರೂ ಅವಳೇನು ತಿರುಗಿ ನೋಡಲಿಲ್ಲ. ಯಾಕಂದರೆ ಅವಳ ಪಾಲಿಗೆ ಅವಳು ಕೇವಲ ಋತ್ವಿ ಮಾತ್ರ. ಅದಕ್ಕೆ ತನ್ನ ಪಾಡಿಗೆ ತಾನು ಸ್ಕೂಟಿ ಚಲಾಯಿಸಿ ಮುಂದೆ ಬಂದರೆ ಅವಳಿಗೆ ಅಡ್ಡಲಾಗಿ ಸ್ಕಾರ್ಪಿಯೋ ಕಾರ್ ನಿಲ್ಲಿಸಿ ಅದರಿಂದ ಇಳಿದು ಬರುತ್ತಾನೊಬ್ಬ ಧಡೂತಿ ವ್ಯಕ್ತಿ. ಅವನನ್ನು ಕಂಡೊಡನೆ ಇವಳ ಎದೆ ಧಸಕ್ಕೆಂದು ಮನದಲ್ಲಿ ಮೂಡಿದ ಹೆಸರು ಮಹೇಂದ್ರ. ವೇಶ್ಯಾವಾಟಿಕೆ ನಡೆಸುತ್ತಿದ್ದ ರೇಷ್ಮಾಳ ಬಲಗೈ ಬಂಟ ಮಹೇಂದ್ರ.
ಅಗ್ನಿ ಆವ್ಯ ಎನ್ನುವ ಋತ್ವಿಯನ್ನು 75 ಲಕ್ಷ ಕೊಟ್ಟು ಖರೀದಿ ಮಾಡಿ ಅವಳನ್ನು ಕೂಡ ದೊಡ್ಡ ವೇಶ್ಯೆ ಮಾಡಬೇಕು ಎಂದು ಇನ್ನಿಲ್ಲದಂತೆ ಹಿಂಸೆ ಕೊಟ್ಟ ರೇಷ್ಮಾ ಎನ್ನುವ ಕ್ರೂರಿಯ ಬಲಗೈ ಬಂಟ ಈ ಮಹೇಂದ್ರ. ಅವನನ್ನು ನೋಡಿದರೂ ಒಳಗೆ ಅಲ್ಪ ಸ್ವಲ್ಪ ಹೆದರಿಕೆ ಇದ್ದರೂ ಮುಖದ ಮೇಲೆ ಆತ್ಮವಿಶ್ವಾಸ ಇದ್ದೇ ಇತ್ತು ಋತ್ವಿಯಲ್ಲಿ. ಇಂದು ಸಂಜೆ ಕುಡಿಯದೆ ಸ್ವಲ್ಪ ಬೇಗನೆ ಮನೆಗೆ ಹೊರಡುವ ಋಷ್ಗೆ ಋತ್ವಿ ಕೇಳಿದ ಮಲ್ಲಿಗೆ ಹೂವು ನೆನಪಿಗೆ ಬಂದಾಗ ಹೂವಿನ ಅಂಗಡಿಯ ಬಳಿ ಕಾರ್ ನಿಲ್ಲಿಸಿ ಹೋಗುತ್ತಾನೆ. ಋಷ್, ಈ ಮೈಸೂರು ಮಲ್ಲಿಗೆ ಹೂವು ಕೊಡಿಯಮ್ಮ ಎಂದರೆ ಅಂಗಡಿ ಯಾಕೆ ಎಷ್ಟು ಬೇಕಪ್ಪ ಎನ್ನುತ್ತಾರೆ. ಅವನು ಎಷ್ಟು ಅಂತ ಹೇಳಿಲ್ಲ, ಬರೀ ಮಲ್ಲಿಗೆ ಮುಡಿಯುವ ಆಸೆಯಾಗಿದೆ ತೆಗೆದುಕೊಂಡು ಬಾ ಅಂತ ಹೇಳಿದ್ಲು ಎನ್ನುತ್ತಾನೆ. ಆಗ ಆ ಹೆಂಗಸು ನಗುತ್ತಾ, ಯಾರಿಗಪ್ಪ ಹೂವು ಎಂದಾಗ, ನನ್ನ ಹೆಂಡ್ತಿಗಮ್ಮ, ಉದ್ದ ಜಡೆ ಇದೆ ಅವಳಿಗೆ, ನೋಡೋಕು ದೇವತೆಯ ಹಾಗೆ ಇದ್ದಾಳೆ, ಒಂದು ನಿಮಿಷ ಇರಿ ಅವಳ ಫೋಟೋ ತೋರಿಸುವೆ ಎನ್ನುತ್ತಾ ಋತ್ವಿಯ ಫೋಟೋವನ್ನು ಹೆಮ್ಮೆಯಿಂದ ತೋರಿಸುವ ಋಷ್, ನೋಡಿದ್ರಾ, ಇವಳಿಗೆ ಹೂವು ಬೇಕು, ಎಷ್ಟು ಬೇಕಾಗಬಹುದು ಅಂದಾಜು ಮಾಡಿ ನೀವೇ ಕೊಡಿ ಎನ್ನುತ್ತಾನೆ. ಋತ್ವಿಯ ಫೋಟೋವನ್ನು ದಿಟ್ಟಿಸಿ ನೋಡುತ್ತಾ, ಈ ಹುಡುಗಿಯನ್ನು ಇಲ್ಲೇ ಎಲ್ಲೋ ನೋಡಿದ್ದೀನಿ, ಆದರೆ ನೆನಪಿಗೆ ಬರ್ತಾ ಇಲ್ಲ. ಓ, ಆಗಲೇ ಇದೇ ಹುಡುಗಿಯ ಗಾಡಿಗೆ ಆಕ್ಸಿಡೆಂಟ್ ಮಾಡಿ ಗಾಡಿಯ ಸಮೇತ ಅವಳನ್ನು ಎಳೆದುಕೊಂಡು ಹೋಗಿದ್ದು ಅಲ್ವಾ ಎಂದು ಮನದಲ್ಲೇ ಆಲೋಚಿಸುತ್ತಾ ಆಕೆ ಹೂವು ಕೊಡುತ್ತಾಳೆ. ಆವಮ್ಮ ಮನದಲ್ಲಿ ಯೋಚಿಸುವ ಬದಲು, ಈ ಹುಡುಗಿಯನ್ನು ಈಗಷ್ಟೇ ನೋಡದೆ ಕಣಪ್ಪ, ಯಾರೋ ಆಕ್ಸಿಡೆಂಟ್ ಮಾಡಿ ಕಿಡ್ನ್ಯಾಪ್ ಮಾಡಿಕೊಂಡು ಹೋದ್ರು ಅಂತ ಹೇಳ್ಬೋದಿತ್ತು ಅಲ್ವಾ? ಹೇಳಿದರೆ ಕತೆ ಮುಂದೆ ಹೋಗ್ತಿತ್ತು, ಆದರೆ ನಾನಂದುಕೊಂಡಂತೆ ಹೋಗ್ತಿರ್ಲಿಲ್ಲ. ಆದರೆ ಬೇಗನೆ ಮನೆಗೆ ಹೊರಟವನಿಗೆ ಬಿಸ್ನೆಸ್ನ ಗೆಳೆಯನೊಬ್ಬ ಸಿಕ್ಕಿದ್ದರಿಂದ ಅವನೊಂದಿಗೆ ಮಾತುಕತೆ, ಕಾಫಿ, ತಿಂಡಿ ಎನ್ನುತ್ತಾ ಕಾಲ ಕಳೆದು ಬರುವಾಗ ಸ್ವಲ್ಪ ತಡವಾಗಿತ್ತು. ಮನೆಗೆ ಬರುತ್ತಲೇ, ಲೇ ಇವಳೇ, ಮಲ್ಲಿಗೆ ಕೇಳಿದ್ಯಲ್ಲ ತಂದಿದ್ದೀನಿ ತಗೊಳ್ಳೆ ಎಂದವನಿಗೆ, ಋತ್ವಿ ಇನ್ನೂ ಮನೆಗೆ ಬಂದಿಲ್ಲಪ್ಪ, ಅವಳ ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ ಎಂದು ಆತಂಕ ತೋರುತ್ತಾರೆ ದಾಮಿನಿ. ಅದಾಗಲೇ ಸಮಯ ರಾತ್ರಿ 9 ಗಂಟೆಯಾಗಿತ್ತು. ಅವರ ಮಾತನ್ನು ಕೇಳಿದ ಋಷ್ಗೂ ಭಯವಾಗಿದ್ದು ಸತ್ಯವೇ. ಬೆಳಗ್ಗೆ ತಾನೇ ಅದೆಷ್ಟು ಆಸೆ ಆಸೆಯಿಂದ ಮಲ್ಲಿಗೆ ಹೂವು ತಂದುಕೊಡು ಎಂದು ಕೇಳಿದ್ದಳು. ಎದ್ದಾಗಿಂದ ನನ್ನನ್ನು ಮುದ್ದು ಮಾಡಿ ರಮಿಸಿ ಮಾತನಾಡಿಸಲು ನೋಡಿ ಸಪ್ಪೆ ಮುಖ ಮಾಡಿದರೂ ಮರಳಿ 5 ನಿಮಿಷಕ್ಕೆ ಹೇ ಕುಡ್ಕ ಎಂದುಕೊಂಡು ನನ್ನ ಹತ್ತಿರವೇ ಬರುತ್ತಿದ್ದಳು. ಅದೆಲ್ಲವನ್ನು ನೆನೆದ ಋಷ್ಣ ಹೃದಯ ಭಾರವಾಗಿ ಹೋಗಿತ್ತು. ಯಾವ ಹುಡುಗಿಗಾಗಿ ಅವನು ಮಲ್ಲಿಗೆ ಮೊಗ್ಗನ್ನು ಹಿಡಿದು ಬಂದನೋ ಆ ಹುಡುಗಿ ಅಲ್ಲಿ ತನ್ನ ಮನದೊಡೆಯ ತನಗಾಗಿ ಬಂದೇ ಬರ್ತಾನೆ ಎನ್ನುವ ನಿರೀಕ್ಷೆಯಲ್ಲಿ ಇದ್ದರೆ, ಇಲ್ಲಿ ಋಷ್ ಕೈಲಿದ್ದ ಮಲ್ಲಿಗೆ ಹೂವು ತನ್ನನ್ನು ಮುಡಿಯುವ ಒಡತಿ ಇಲ್ಲದೆ ನೆಲದ ಪಾಲಾಗುತ್ತದೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.
ಇದೇ ಭಯಕ್ಕೆ ಋತ್ವಿ ನಾನು ಯಾವ ಸ್ಪರ್ಧೆಗೂ ಪಾರ್ಟಿಸಿಪೇಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಿದ್ದು. ಇದು ಭಾರತದಾದ್ಯಂತ ನಡೆಯುವುದರಿಂದ ಎಲ್ಲ TV ಚಾನಲ್ಗಳಲ್ಲೂ ಬರುತ್ತೆ. ಅದೇ ರೀತಿ ಬಂದಾಗ ಎಲ್ಲರೂ ಅವಳನ್ನು ನೋಡಿ ಇವಳು ಋತ್ವಿ ಅಲ್ಲ, ನಮ್ಮ ಆವ್ಯ ಅಂತ ಕಂಡು ಹಿಡಿಯಲ್ವಾ? ಆ ಹುಡುಗಿ ಬುದ್ಧಿವಂತೆ, ಅದಕ್ಕೆ ಎಲ್ಲರಿಂದಲೂ ಮರೆಮಾಚಿ ಬದುಕುವ ತೀರ್ಮಾನ ಮಾಡಿದಳು. ಈ ವಿಚಾರದಲ್ಲಿ ನಮ್ಮ ರುಷ್ನ ಲೆಕ್ಕಾಚಾರ ಬೇರೆಯೇ ಇತ್ತು. ಅದಕ್ಕೆ ಶತಾಯಗತಾಯ ಹಠ ಮಾಡಿ ಅವಳನ್ನು ಸ್ಪರ್ಧೆಗೆ ಸೇರಿಸಿದ್ದ. ಆದರೆ ಈಗ ರೇಷ್ಮಾಳ ಬಂಟ ಮಹೇಂದ್ರ ಎನ್ನುವ ಹದ್ದು ಆ ಹುಡುಗಿಯನ್ನು ಹೊತ್ತುಕೊಂಡು ಹೋಗಿತ್ತು. ಋತ್ವಿಯವರೆಗೂ ರುಷ್ ತಲುಪಲು ಸಾಧ್ಯವೇ? ಈಗಲಾದರೂ ಅವನಿಗೆ ಅವಳ ಪ್ರತಿಯಾಗಿ ತನ್ನಲ್ಲಿರುವ ಭಾವನೆಗಳ ಸ್ಪಷ್ಟ ಚಿತ್ರಣ ಸಿಗಬಹುದೇ? ಪಾಪದ ಹುಡುಗಿ ದೇವಸ್ಥಾನದಲ್ಲಿ ಪ್ರೇಮ ನಿವೇದನೆ ಮಾಡುವ ಆಸೆಯಲ್ಲಿತ್ತು. ಆದರೆ ಅಷ್ಟರಲ್ಲಿ ಇಷ್ಟೆಲ್ಲ ಆಗಿ ಹೋಯಿತು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.